ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೆಂಗೈತೆ ಅಂದ್ರ ಇದು ದಲಿತರ ಪಕ್ಷ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡಿದೀವಿ. ಆದ್ರೆ ನಾವು ಅದ್ರ ಮೇಲೆ ವಿಶ್ವಾಸ ಇಟ್ಟ, ಅದ್ರ ಮೇಲೆ ಒಂದು ಭಕ್ತಿ ಇತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ. ಏನಂತೇಳಿ ಇವತ್ತು ಅದಕ್ಕಾಗಿ ನಮ್ಮ ಹಿರಿಯರೆಲ್ಲ ಕೂಡಿ ದೀಪ ನಮಸ್ಕಾರ ಹಾಕುವಂತ ಕೆಲಸ ಮಾಡಿದ್ವು. ಇನ್ನ ಬರುವಂತ ಕ್ಯಾಬಿನೆಟ್ದಾಗ ಏನಾರ ಸರ್ಕಾರ ಏನಾರ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲ ಅಂದ್ರ ಇದನ್ನ ಬಿಟ್ಟು ಬಿಡ್ತು ಪೂರ್ತಿ ರೀ. ಈ ಸರ್ಕಾರ ಇನ್ನೊಮ್ಮೆ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ಬಾರ್ದು ಅನ್ನೋ ಒಂದು ಲೆವೆಲ್ ತಂದು ಬಿಡ್ತು. ಮತ್ ಇನ್ನೊಂದು, ನಾವು ಯಾವ್ದೋ ಸಮುದಾಯನ ವಿರೋಧ ಮಾಡತ್ತಿಲ್ಲ. ನಮಗ ಏನ ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಕ ಕೆಲವೊಬ್ಬರ ಸಚಿವರುಗಳು ಒಳಗಿಂದ ಒಳಗ ಏನ ಹುನ್ನಾರ ಮಾಡತ್ತೀರಿ. ಮಹಾದೇವಪ್ಪ ಅವರೇ, ಗೃಹ ಮಂತ್ರಿ ಅವರೇ, ನೀವೇನ್ ಮಾಡ್ತಾ ಇದೀರಲ್ಲ, ವಿರೋಧ ಮಾಡ್ತಾ ಇದೀರಲ್ಲ ನಾಗಮೋಹನ್ ದಾಸ್ ವರದಿ, ಇದು ನಿಮ್ಮ ತಪ್ಪಾದೈತಿ. ಯಾಕಂದ್ರ ನಮ್ಮ ಸಮಾಜ 35 ವರ್ಷದಿಂದ ಹೋರಾಟ ಮಾಡ್ಕೋತ ಬಂದೈತಿ. ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂವರೆಗೂ ಮುಂದೆ ಬಂದಿಲ್ಲ. ಅದಕ್ಕಾಗಿ ದಯಮಾಡಿ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಆದಷ್ಟು ಬೇಗ ಜಾರಿ ಮಾಡ್ರಿ ಅಂತ ನಾವು ವಿನಂತಿಸ್ಕೊಳ್ತೀವಿ. ಇಲ್ಲ, ನಮ್ಮ ಸಮುದಾಯದವರು ಆದಷ್ಟು ಮಟ್ಟಿಗೆ ಎಷ್ಟರ ಮಟ್ಟಿಗೆ ನಮ್ಗೆಲ್ಲರಿಗೂ ಶಕ್ತಿವಂತ ಕೊಡುವಂತ ಕೆಲಸ ಮಾಡಿದಾರ. ಎಚ್ ಆಂಜನೇಯ ಅವರು ಇವತ್ತು ಇಡೀ ನಮ್ಮ ಮಾದಿಗ ಸಮುದಾಯ ಸಂಬಂಧ ಇಡೀ ರಾಜಕೀಯನ್ನ ಅವರ ರಾಜಕೀಯ ಜೀವನನ ಹಾಳು ಮಾಡ್ಕೊಂಡ್ರ ಅಂತ ವ್ಯಕ್ತಿಗಳು ರಾಜಕೀಯವಾಗಿ ಕುಗ್ಗಿಸುವಂತ ಕೆಲಸಗಳನ್ನು ಈ ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ.
ಒಂದು ಒಳ ಮೀಸಲಾತಿನ ನಮ್ಗ ಜಾರಿ ಮಾಡಕ್ ನಾವು ಹೇಳ್ತಾ ಇದ್ದೀರಿ, ಆದ್ರೆ ಇನ್ನೊಂದು ಸಮಾಜದವರು ಜಾರಿ ಮಾಡಬಾರ್ದು ಅಂತ ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡ್ರಿ, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅನ್ನೋದು ಅದು ನಮ್ಮ ಹಕ್ಕ. ನಮ್ಮ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡ್ಬೇಕಂತೇಳಿ ಆಲ್ರೆಡಿ ಸಂವಿಧಾನದಾಗ ಐತ್ರಿ. ನಾವು ಅದನ್ನ ಕೇಳ್ತಾ ಇದೀವಿ. ಬಟ್ ನಮಗ ಕೊಡಬೇಡ ಅಂತ ಹೇಳ್ತಾ ಇದಾರಲ್ಲ, ಇವ್ರು ತಪ್ಪ. ಇದನ್ನ ನಾವು ಕಡಾಖಂಡಿತವಾಗಿ ಖಂಡನೆ ಮಾಡ್ತೇವೆ.
ನಿಮ್ಮ ಪ್ರತಿಭಟನೆ ಎಲ್ಲಿ ತನಕ ಇರುತ್ತೆ ಸರ್?
ಈ ಪ್ರತಿಭಟನೆ, ಈ ಒಳ ಮೀಸಲಾತಿ ಜಾರಿ ಮಾಡುವವರೆಗೂ ನಮ್ಮ ನಿರಂತರವಾಗಿ ಹೋರಾಟ ಇದ್ದೇ ಇರ್ತದೆ ಸರ್. ಈಶ್ವರ್ ಮಾರುತಿ ಗುಡಜಿ.
ಸದಾಶಿವ ಆಯೋಗದ ಪ್ರಕಾರ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ನಮ್ಮ ಮಾನ್ಯ ಮಂತ್ರಿಗಳು, ಸಚಿವರು ಹಾಗೂ ಹಾಲಿ ಮತ್ತು ಮಾಜಿ ಶಾಸಕರು ಕೂಡ ಒಂದು ಮೀಟಿಂಗ್ ಮಾಡಿ ಇವತ್ತಿನ ದಿವಸ ಸರ್ಕಾರಕ್ಕೆ ಒಂದು ಮನವಿ ಕೊಡ್ಬೇಕಂತ ಹೇಳಿ ಆಯಾ ಲೀಡರ್ಗಳಿಗೆ ನಿನ್ನೆ ರಾತ್ರಿ ಫೋನ್ ಮುಖಾಂತರ ಮಾಡಿ ಹೇಳಿದರು. ಅದ್ರ ಪ್ರಕಾರ ನಾ ಇವತ್ತಿನ ದಿವಸ ಎಲ್ಲರೂ ಒಕ್ಕಟ್ಟದಿಂದ, ಎಲ್ಲ ಸಂಘಟನೆ ಒಕ್ಕಟ್ಟದಿಂದ ಕೂಡಿ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನು ಮನವಿ ಐತಂದ್ರ, ಮಾದಿಗ ಮೀಸಲಾತಿ ಒಳಗ 5 ಪಂಗಡದಾವ. 5 ಪಂಗಡ ಒಳಗ 102 ಜಾತಿ ಇದಾವ. ಎಲ್ಲರೂ ನಮ್ಮ ಸೋದರನವ್ರು, ಎಲ್ಲರೂ ನಮ್ಮ ಸೋದರ ಅಂದ್ರು ಬಲಗೈದವ್ರು ನಮ್ಮ ಸೋದರ, ಹಾಗೂ ಮತ್ತು ಚಲವಾದಿಯವರು ನಮ್ಮ ಸೋದರ, ಭೂಮಿಯವರು ನಮ್ಮ ಸೋದರ, ಲಮಾಣಿಯವರು, ಕೊರ್ಮ, ಕೊಂಚ ಇವರೆಲ್ಲ ನಮ್ಮ ಸೋದರನ. ಯಾಕಂದ್ರೆ ಎಲ್ಲರೂ ಕೂಡಿದ್ವಿ ನಾವು. ಎಲ್ಲರೂ ಕೂಡ್ಕೊಂಡಿದ್ದಾಗ ಏನಾಯ್ತು, ಈಗ ಮನಿ ದೊಡ್ಡದಾಗೈತಿ. ದೊಡ್ಡದಾದ ಸಂಸಾರ ಅನ್ನೋದು ದೊಡ್ಡದಾಗೈತಿ. ಅದಕ್ಕೆ ಒಡೆದು ಕೊಡ್ಬೇಕಾಗೈತಿ. ಆಯಾ ಸಂಸಾರ ಅನ್ನೋದು ಒಡೆದು ಕೊಡ್ಬೇಕಾಗೈತಿ. ಅಣ್ಣ ತಮ್ಮ ಅಂತ ಹೆಂಗ್ ಒಡೆದು ಕೊಡ್ತಾರಲ್ಲ ಮನಿ, ಆ ತರ ಒಡೆದು ಕೊಡ್ಬೇಕಾಗೈತಿ. ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕಾಗೈತಿ ಅಂದ್ರ, ಯಾವ ಹೆಚ್ಚಿನ ಜನಸಂಖ್ಯೆ ಐತಿ, ಯಾರು ಅಂತಂದ್ರ ಯಾರು ದೊಡ್ಡವ್ರದಾರು ಆ ಜನಸಂಖ್ಯೆ ಮ್ಯಾಗ ಒಂದ್ ಪಟ್ಟು ಜಾಸ್ತಿ ಕೊಡಬೇಕು, ತಳಗಿನವ್ರಿಗೆ ಕಡಿಮೆ ಕೊಡಬೇಕು, ಅದ ಅತಿ ತಳಗಿನವ್ರಿಗೆ ಕಡಿಮೆ ಕೊಡಬೇಕು. ಹಂಗೆ ಎಲ್ಲರಿಗೂ ಸಮಾನವಾದ ರೀತಿಯಲ್ಲಿ ನಮಗ ಸವಲತ್ತುಗಳನ್ನು ಸಿಗಲಿಕ್ಕೆ ಮತ್ತು ನೌಕರಿಗಳಿಗೆ ಪಡ್ಕೊಳ್ಳಕ್ಕೆ ಮೀಸಲಾತಿಯನ್ನು ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೋತನು. ಸರ್ಕಾರ ಯಾಕೆ ಮಾಡುವತ್ತಂದ್ರ ಎಸ್ ಸಿ ಮಹದೇವಪ್ಪರು ಬಲಗೈ ಸಮಾಜದವರು, ಅದೇ ರೀತಿಯಾಗಿ ಪರಮೇಶ್ವರ್ ಸಾಹೇಬರು ಅದೇ ಸಮುದಾಯದವರು. ಹೀಗಾಗಿ ಅವರ ಮಾತು ಒಳಗೊಂಡು ಖರ್ಗೆ ಸಾಹೇಬರು ಕೂಡ ಅದೇ ಸಮುದಾಯದವರು, ಬಲಗೈ ಸಮುದಾಯ. ಅದೇ ಅವರೆಲ್ಲ ಕೂಡ್ಕೊಂಡು ಕಿಶಿಂದ ಸಿದ್ದರಾಮಯ್ಯ ಸಾಹೇಬ್ರು ಏನೋ ಹಿಂದಟ್ ಹಾಕ್ತಾ ಇದಾರ, ಅಂಜಾತಾರ ಅಂತೇಳಿ ನಮಗೆ ಮಾದಿಗ ಸಮುದಾಯದವರಿಗೆ ಗೊತ್ತಾಗೈತಿ. ಅಕಸ್ಮಾತ್ ನೀವು ಏನಾರ ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಮಾಡ್ಲಿಲ್ಲ ಅಂದ್ರೆ ಮುಂದಿನ 2028ಕ್ಕೆ ನಿಮ್ ಸರ್ಕಾರ ಉಳಿಸೋದು ಗ್ಯಾರಂಟಿನ. ಯಾಕೆ ನಾವು ಉಳಿಸ್ತು ಅಂದ್ರ ನಮ್ಮಲ್ಲಿ ಬಹಳ ಕುಟುಂಬ ದೊಡ್ಡ ಐತಿ ಮಾದಿಗರು. ಅದಕ್ಕೆ ದಯಮಾಡಿ ನಾವೇನ್ ಹೇಳ್ತೀವಿ, ಎಲ್ಲಾ ನಮ್ಮ ಐದು ಕುಟುಂಬ, ನಾ ಏನ್ ಹೇಳ್ತೇನೆ, ಚಲವಾದಿ ಸಮಾಜ, ಭೂವಿ ಸಮಾಜ, ಲಮಾಣಿ ಸಮಾಜ, ಕೊರಮ ಕೊಂಚ, ಈ ಐದು ಸಮಾಜಕ್ಕೆ ಸಮಾನವಾದ ರೀತಿಯಿಂದ ನಮಗ ಸವಲತ್ತು ಒಂದು ಸಿಗಾಕ ನಮಗ ಮೀಸಲಾತಿ ಕೊಡ್ಬೇಕಂತೇಳಿ ನಾ ಮನವಿ ಮಾಡ್ಕೋತಾ ಇದ್ದೇನೆ. ಅಕಸ್ಮಾತ್ ನೀವು ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ. ಮತ್ ನಾನು ಮಾದಿಗ ಕುಲ ಬಂದಿರೋ ಒಂದು ವಿನಂತಿ ಹೇಳ್ತೀನಿ, ಮನೆಗೊಬ್ರ ಸ್ಕೂಲ್ ಮಕ್ಕಳಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಮತ್ತು ಊರು ಸ್ವಚ್ಛ ಮಾಡ್ತಕ್ಕಂಥ ಸರ್ಕಾರಿ ನೌಕರಲ್ಲ, ಕೂಲಿ ಕಾರ್ಮಿಕರಾಗಿರ್ಬೋದು, ಮತ್ತ ಆಯಾ ಕೆಲಸಗಳೇನ್ ಮಾಡ್ತಿರ್ತಾರ. ನಾವು ತಮಟೆ ಬಡಿದಾತು, ಊರ್ ಸ್ವಚ್ಛ ಮಾಡ್ಬೇಕಾದ್ರೆ ನಾವ ಕಾರಣ. ಸಿದ್ದರಾಮಯ್ಯ ಸಾಹೇಬ್ರೆ, ಊರ್ ಸ್ವಚ್ಛ ಆಗ್ಬೇಕಾದ್ರೆ ನಾವು ಸ್ವಚ್ಛ ಮಾಡಿದಾಗ ಆಗ್ತೈತಿ. ನೀವೇನ್ ಟಾಯ್ಲೆಟ್ ಮಾಡ್ತಿರ್ಲ ಮಹಿಳಾ, ಅದನ್ನು ನಾವ ತೆಗಿಯವ್ರ. ನಿಮ್ಗೆ ಅರ್ಥ ಆಗ್ಬೇಕು, ಇವನ್ನೆಲ್ಲಾ ಸ್ವಚ್ಛ ಮಾಡೋರು ಮಾದಿಗರನ್ನ, ಬಲಗೆ ಸಮುದಾಯ ಅಲ್ಲ, ನಾವು ಮಾದಿಗ ಸಮುದಾಯ ಮಾಡ್ತೀವಿ. ಅದಕ್ಕಾಗಿ ನಮ್ಗೆ ಅನ್ಯಾಯ ಆಗೈತಿ, ನಾವು ಸಮಾನವಾದ ಹಕ್ಕನ್ನ ಕೇಳಾಕತ್ತೀವಿ. ನಾವೇನ ಚಲವಾದಿ ಅವ್ರು ಏನ್ ಮಾಡ್ತಾರೋ, 101 ಜಾತಿ ಒಳಗೆ ಏನ್ ನಮ್ಗೆ 17% ಐತ್ಲ, ಎಲ್ಲ ಅವರೇ ತಿನ್ನತ್ತಾರ. ಭೂವಿ, ಲಮಾಣಿ, ಕೊರ್ಮ, ಕೊಂಚ ಮತ್ತು ಚಲವಾದಿ ಸಮಾಜದವರು, ಲಮಾಣಿ ಸಮಾಜದವರು. ನಮ್ಮವ್ರು ಯಾಕಂದ್ರ ಓದ್ರೊಳಗೆ ಹಿಂದಿದಾರ ಮತ್ತು ಆರ್ಥಿಕ ಪರಿಸ್ಥಿತಿ ಒಳಗ ಮಾದಿಗರು ಹಿಂದಿದಾರ. ದಯಮಾಡಿ ನಮಗೆ ಈ ಮೀಸಲಾತಿ ಕೊಡ್ಬೇಕಂತೇಳಿ ಕಳಕಳಿ ವಿನಂತಿಯಿಂದ ನಮ್ಗೊಂದು ಮನವಿ ಮಾಡತ್ತೀನಿ.
ಸರ್, ಈಗ ಯಾಕವ್ರ ಕುರ್ಚಿ ಅಂಜಿಕೆ ಐತೇನ್ರಿ ಹಂಗಾರ ಕುರ್ಚಿ ಕಿತ್ಕೋತಾರ ಅಂತೇಳಿ?
ಧ್ವನಿ ಎತ್ತಾರ ಇಲ್ಲ, ಅವರು ಒಳಗಿಂದ ಒಳಗೆ ಧ್ವನಿ ಎತ್ತಾರ. ಆರ್ ಬಿ ತಿಮ್ಮಾಪುರ ಸಾಹೇಬರಾಗಿರ್ಬೋದು, ಆ ನಂತರ ಜಗದೀನ್ ಸಾಹೇಬರಾಗಿರ್ಬೋದು, ನಾರಾಯಣ ಸ್ವಾಮಿ ಆಗಿರ್ಬೋದು, ಅದೇ ರೀತಿಯಾಗಿ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಗೋವಿಂದ ಕಾರಜೋಳ ಅವರಾಗಿರ್ಬೋದು, ಇವರೆಲ್ಲರೂ ಧ್ವನಿ ಎತ್ತಾ ಇದಾರ. ಆದ್ರ ಮುಂದೆ ಏನಾಗತ್ತೆ ಅಂದ್ರೆ, ನೀವು ಹೇಳ್ದಂಗ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಸ್ವಲ್ಪ ಕುಂಟದ ಒಳಗ ಅವ್ರಿಗೂ ಭಯ ಇರ್ಬೋದು. ಆ ರೀತಿಯಿಂದ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು ಮತ್ತು ಮುನಿಯಪ್ಪ ಸಾಹೇಬರು ಧ್ವನಿ ಎತ್ತಾರ, ಒಂದ್ ಸ್ವಲ್ಪ ಹಿಂಜೋರಿ ಆಗತ್ತಾರ ಅಂತ ಹೇಳಿ.
ಯಾಕಂದ್ರೆ
ಯಾಕೆ ಮಾಡತ್ತಾರಂದ್ರ ಅವರು ಬಲಗೈ ಸಮುದಾಯದ ಸಚಿವರದಾರ. ಈಗ ಯಾರು ಸಚಿವರು? ಅರವಿಂದ್ ಸಾರಿ ಖರ್ಗೆ ಅವರು ಅದಾರು. ಅದೇ ರೀತಿಯಾಗಿ ಗೃಹ ಸಚಿವರಾದಂತ ಪರಮೇಶ್ವರ್ ಸಾಹೇಬ್ರದಾರು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂತ ಮಹಾದೇವಪ್ಪರದಾರು. ಅವ್ರು ಬಲಿಷ್ಠದಾರ, ದುಡ್ಡಿನೊಳಗೆ ಬಲಿಷ್ಠದಾರ, ಕಾನೂನಿನೊಳಗೆ ಬಲಿಷ್ಠದಾರ. ಅವ್ರು ಏನ್ ಮಾಡ್ತಾ ಇದಾರ ಅಂದ್ರೆ ಈಗೆಲ್ಲ ಹಿಂಬಲಿ ಕೂತ್ಕೊಂಡು ಅವ್ರು ಚಲವಾದಿಯವ್ರನ್ನ ಎಬ್ಸ್ತಾ ಇದಾರ. ಯಾಕಂದ್ರೆ ಚಲವಾದಿಯವ್ರು ಅವ್ರೇನು ಬೇರೆಯವರಲ್ಲ, ಅವ್ರು ನಮ್ಮ ಅಂತಮ್ರನ ಒಡ ಹುಟ್ಟಿದಾರ. ನಾವು ಎಲ್ಲರೂ ಸಮಾನ ತಿನ್ನೋನು, ಈ ಜಗತ್ತಿನಲ್ಲಿ ಸಮಾನ ಇರೋನು. ಯಾಕೆ ನಿಮ್ಗೆ ಅದು ಅರ್ಥ ಆಗೋತು?
ಸರ್, ಈಗ ನೂರಾರು ಹಿಂದೇಟಾಗ್ತಾ ಇದ್ದಾರೆ ಸರ್.
ಎಸ್ ಸಿ ಮಹಾದೇವಪ್ಪ ಸಾಹೇಬ್ರು ಹೇಳಿದ್ರು, ಆಯಾ ಮಿನಿಸ್ಟ್ರಿಗೆ ಅದನ್ನ ಏನ ಸದಾಶಿವ ವರದಿ ಜಾರಿ ಏನಾಗಿ ಮಾಡಿರಲ್ಲ, ಅದನ್ನೆಲ್ಲ ಅವರಿಗೆ ಓದಲಿಕ್ಕೆ ಕೊಟ್ರ ಅಂತೇಳಿ, ಅದನ್ನ ಓದ್ ಕೇಸಿಂದ ನಾವು ಮಾಡ್ತು ಅಂತೇಳಿ ಮೊನ್ನೆ 16 ತಾರೀಕು ಅದನ್ನ ಮಾಡ್ತು ಅಂತ ಅಂದಿದ್ರು. ಏನೋ ಬಹುಶಃ 18ನೇ ತಾರೀಕು ಮಾಡ್ತಾರ ಅಂತೇಳಿ ನಮ್ಮ ಆಯಾ ಬೆಂಗಳೂರು ಲೀಡರ್ಗಳು ನಮ್ ಕಿವಿ ಸೂಚನೆ ಇಟ್ಟಿದ್ದಾರೆ.
ಸರ್, ಇಲ್ಲಿ ಒಂದು ವೇಳೆ ಇವತ್ತು ಕಡೆ ಒಳ ಮೀಸಲಾತಿ ಸಿಗದೇ ಇದ್ರೆ ನಿಮ್ಮ ಹೋರಾಟ ಎಲ್ಲಿ ತನಕ ಇರುತ್ತೆ ಸರ್?
ಮನಿ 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 ಮಾದಿಗನ್ನ ಎಬ್ಬಿಸ್ಕೊಂಡು ನಾವು ನಿರಂತರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತೀವಿ.
ಸರ್, ತಮ್ಮ ಹೆಸರು?
ರವಿ ಕಡ್ಕೋ.